ಪಪ್ಪಾಯ ಹಣ್ಣು ನಮ್ಮ ಮಗಳು ಬೆಳೆದಿರೋದು. ಮನೆ ಕಾಂಪೌಂಡ್ ಸುತ್ತಲೂ ಜಾಗ ಇದೆ, ಆ ಜಾಗದಲ್ಲಿ ಬೆಳೆದಿರೋದು. ಅಲ್ಲಿ ಏನೋ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದಾಳೆ, ಅದರಲ್ಲಿ ಹಣ್ಣಾಗಿತ್ತು, ಕಿತ್ಕೊಂಬಂದಿದ್ವಿ. ಅದು ಬೀಜ ಹಾಕಿದ್ವಿ, ಹುಟ್ಟಿತ್ತು ಗಿಡ. ಇವಾಗ ಹಣ್ಣು ಕುಯ್ದರೆ ಒಳಗಡೆ ಒಂದು ಬೀಜನೇ ಇಲ್ಲ. ಮೇಲೆ ನೋಡೋಕ್ಕೆ ಕಾಯಿ ಥರನೇ ಇತ್ತು. ಕಟ್ ಮಾಡಿದ ಮೇಲೆ ಹಣ್ಣು ಭಾಳ ಚೆನ್ನಾಗೇ ಇತ್ತು. ರುಚಿನೂ ಅಷ್ಟೇ ತುಂಬ ಸ್ವೀಟಾಗಿದೆ, ಕಲರು ಚೆನ್ನಾಗಿದೆ. ಆದರೆ ಸೀಡ್ಲೆಸ್ ಥರ ಬಂದಿದೆ. ನಾವೇನು ಹೊರಗಡೆಯಿಂದ ತಂದು ಹಾಕಿದ್ದಲ್ಲ.
ಎಷ್ಟು ಚೆನ್ನಾಗಿದೆ, ತುಂಬ ಸ್ವೀಟಾಗಿದೆ, ಕಲರು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಕೂದಿರೋದು, ತುಂಬ ಚೆನ್ನಾಗಿದೆ.
ಎಷ್ಟು ಹಣ್ಣಾಗಿತ್ತು?
ಮುಕ್ಕಾಲು ಪರ್ಸೆಂಟ್ ಅಷ್ಟೇ ಹಣ್ಣಾಗಿದ್ದು, ಮೇಲೆ ಸಿಪ್ಪೆ ನೋಡಿದ್ರೆ ಹಣ್ಣೇ ಆಗಿಲ್ಲ ಅನ್ನೋಂಗಿತ್ತು. ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ತುಂಬ ರುಚಿಯಾಗೂ ಇದೆ. ನಾ ಸೀಡ್ಲೆಸ್ಸು ತುಂಬ ಚೆನ್ನಾಗಿದೆ.